ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಮಹತ್ತರವಾದ ವಿಷಯ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರಕ್ಕೆ ಮುಖ್ಯ ಕಾರಣ ಯಾರು ಅಂತ ನೋಡಿ. ಹಿಂದೆ ಬ್ರಿಟಿಷ್ನವರು ಎಲ್ಲ ಸಮುದಾಯದವರು ಎಂಥ ಹಿಂಸೆ ಕೊಡ್ತಿದ್ರು ಅಂತೇಳಿ ಯಾರಾದ್ರೂ ಒಂದು ತೊಂಬತ್ತು ವರ್ಷ ತೊಂಬತ್ತೈದು ವರ್ಷ ಆಯಸ್ಸಿನವ್ರು ಇರ್ತ ಇರ್ತಕ್ಕಂಥವ್ರನ್ನ ಕೇಳಿದ್ರೆ ಹೇಳ್ತಾರೆ. ಯಾಕಂದ್ರೆ ಅವರು ಆ ಹಿಂಸೆಯಲ್ಲಿ ನೊಂದು ಬೆಂದಿರ್ತಕ್ಕಂಥವ್ರೇನೆ ಸ್ವತಂತ್ರಕ್ಕೋಸ್ಕರ. ಇಲ್ಲ ಅಂದಿದ್ರೆ ಇವತ್ತಿನವರೆಗೂ ನಾನು ಯಾರ್ಯಾರು ಏನೇನು ಮುಟ್ಟಬಾರದನ್ನೆಲ್ಲ ಮುಟ್ಟಬೇಕಾಗಿತ್ತು. ಇವತ್ತು ಕೆಲವರು ಹಂದಿ ಮಾಂಸ ತಿನ್ಬೇಕಿತ್ತು, ಹಂದಿ ಕೊಬ್ಬನ್ನ ಮುಟ್ಟಬೇಕಿತ್ತು. ಯಾಕೆ ಹಂದಿ ಕೊಬ್ಬನ್ನು ಮುಟ್ಟಬೇಕಿತ್ತು? ಬಂದೂಕುಗಳಿಗೆ. ಇನ್ನು ಕೆಲವು ಸಮುದಾಯದವರು ದನದ ಕೊಬ್ಬು ತಿನ್ಬ ದನದ ಕೊಬ್ಬನ್ನ ಮುಟ್ಟಬೇಕಿತ್ತು, ದನದ ಮಾಂಸ ತಿನ್ಬೇಕಿತ್ತು. ಇಂಥ ಒಂದು ಬ್ರಿಟಿಷ್ನವರ ಆಳ್ವಿಕೆಯಲ್ಲಿ ನಡೀತಾ ಇತ್ತು. ಕಡ್ಡಾಯ ಗುಂಪುಗಾರಿಕೆ ಸೇರಿದ್ರೆ ಲಾಭ ಕೊಡ್ತಾ ಇದ್ರು. ಇಂಥ ಒಂದು ಚಿತ್ರ ಹಿಂಸೆ ಒಳಗಡೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಬೇಕು ಅಂತ ಮನಸ್ಸು ಮಾಡಿದ ಎಲ್ಲ ನಾಯಕರು ಗುಂಪು ಸೇರ್ಲಿಕ್ಕೆ ಒಂದು ಉಪಾಯವನ್ನ ಕಂಡುಕೊಂಡ್ರು. ಆ ಉಪಾಯನೇ ಗಣಪತಿ ಹಬ್ಬ ಮಾಡ್ತಕ್ಕಂಥದ್ದು. ಬೇರೆ ಇನ್ನು ಯಾವ ಹಬ್ಬ ಮಾಡ್ಲಿಕ್ಕೂ ಅವರು ಆಲೋಚನೆ ಮಾಡಲಿಲ್ಲ. ಯಾಕಂದ್ರೆ ಗಣಪತಿ ಮೂಲ ದೇವರಿದು ಅಂತ ಹೇಳಿ, ದೇವತೆಗೆಲ್ಲ ರಾಜ ಅಂತ ಹೇಳಿ ಅವ್ರಿಗೆ ಏನೋ ಒಂದು ಸುಳ್ಳು ಹೇಳಿ ಗಣಪತಿ ಹಬ್ಬವನ್ನ ಮಾಡ್ತಾ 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 ಅವರು ಯಾವ ರೀತಿ ನಾವು ಹೋರಾಟ ಮಾಡಬೇಕು ಸ್ವಾತಂತ್ರ್ಯಕ್ಕೆ ಅಂತೇಳಿ ಯೋಜನೆಯನ್ನ ರೂಪ ಮಾಡದಂತ ಸಂದರ್ಭನೇ ಈ ಗಣಪತಿ ಹಬ್ಬ. ಅವತ್ತು ಈ ಗಣಪತಿ ಹಬ್ಬವನ್ನ ಎಲ್ಲಾ ಸಮುದಾಯದವರು ಸೇರಿ ಮಾಡಿರ್ತಕ್ಕಂಥ ಹಬ್ಬ ಇದು. ಈಗ ಗಣಪತಿ ಹಬ್ಬನ ವಿರೋಧ ಮಾಡ್ತಕ್ಕಂಥವ್ರು ಅವ್ರು ನಿಜಕ್ಕೂ ಹೊಟ್ಟೆಗೆ ಏನ್ ತಿಂತಾರೋ ಗೊತ್ತಿಲ್ಲ. ನಿಜಕ್ಕೂ ಗಣಪತಿ ಹಬ್ಬನ ಎಲ್ಲಾ ಸಮುದಾಯದವರು ಸೇರಿಸಿ ಮಾಡ್ತಕ್ಕಂಥ ಮಹತ್ತರವಾದ ಹಬ್ಬ ಇದು. ಈ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಮುಖಂಡರುಗಳು ಈ ದೇಶನ ಹಿಂದೂಸ್ಥಾನ್ ಮಾಡಬೇಕು ಅಂತ ಪಟ್ಟಿಡ್ದಿದ್ರು. ಅವಾಗ ಎಲ್ಲ ಸಮುದಾಯರು ಕೂಡ ಹಿಂದೂಸ್ತಾನ್ ಅಂತಾನೆ ನಮೂದು ಮಾಡಬೇಕಿತ್ತು. ಆಗ ಯಾರೋ ಒಬ್ಬ ಮಹಾನುಭಾವ ನಾಯಕ ಭಾರತ ಭಾರತ ತಂದ್ಕೋ ಬಾರಣ ಅಂತೇಳಿ ಭಾರತ ಅಂತ ಹೆಸರಿಟ್ಟಿದ್ದು. ಎಲ್ಲ ಸಮುದಾಯಕ್ಕೂ ಒಂದೇ ಭಾರತ ಮಂದಿರ ಅಂತೇಳಿ. ಅಂದ್ರೆ ಒಂದೇ ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲ ಸಂಬಂಧಗಳಲ್ಲಿ ಒಂದಾಗಿರ್ಬೇಕು. ಇವರು ಒಬ್ರಿಗೊಬ್ರು ಕಡ್ದಾಟ ಕಚ್ಚಾಟ ಮಾಡಬಾರ್ದಾಗಿತ್ತು, ಮಾಡಬಾರ್ದು. ಈ ಗಣಪತಿ ಹಬ್ಬ ನಿಜಕ್ಕೂ ಸ್ವತಂತ್ರ ತಂದುಕೊಟ್ಟಂತ ಮಹಾ ಹಬ್ಬ ಇದು. ಅದನ್ನ ಬಿಟ್ಟುಬಿಟ್ಟು ಗಣಪತಿ ಹಬ್ಬಕ್ಕೆ ಒಂದು ಸಮುದಾಯ ವಿರೋಧ ಮಾಡೋದು, ಇನ್ನೊಂದು ಹಬ್ಬ ಮಾಡ್ಬೇಕಾದ್ರೆ ಇನ್ನೊಂದು ಸಮುದಾಯ ವಿರೋಧ ಮಾಡೋದು, ಇದು ಏನಾಗತ್ತಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ವಿಕೋಪಕ್ಕೋಗಿ ರಕ್ತದ ಕೋಡಿ ಹರಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಆಗ್ಬೋದು. ಅದರಿಂದ ಎಲ್ಲ ಸಮುದಾಯದವರು ನಿಮ್ ನಿಮ್ಮ ಹಬ್ಬನ ನೀವು ಮಾಡ್ಕೊಳ್ಳಿ, ಆದ್ರೆ ಈ ರೀತಿ ಕ್ಷುಲ್ಲಕ ಕಾರಣಕ್ಕಾಗಿ ಗಲಾಟೆ ದೊಂಬಿ ಏಳ್ಸೋದು, ಶಾಂತಿ ಕದಡೋದು ಸರಿಯಲ್ಲ. ಯಾಕಂದ್ರೆ ಪ್ರಾಣ ಹಾನಿಗೊಳಾಗ್ತಕ್ಕಂಥ ಸಂಭವ ಇದೆ. ನೋಡಿ, ಇವಾಗ ಧರ್ಮದೇಟು ತಿಂತಾ ಇದ್ದೀರಾ, ಧರ್ಮದೇಟು ಇದು ಬೇಕಾ ನಿಮಗೆ? ಅದರಿಂದ ಯಾವುದೇ ಉತ್ಸವ ಮೆರವಣಿಗೆಯಲ್ಲಿ ಒಬ್ಬರನ್ನ ಕಂಡು ಒಬ್ಬರು ಅಸೂಯೆ ಪಡ್ತಕ್ಕಂಥದ್ದು ಸರಿಯಲ್ಲ. ಯಾರಿಗಾದ್ರೂ ನೀವು ಕೇಳಿ ನೋಡಿ, ಗಣಪತಿ ಹಬ್ಬದ ಮೂಲ ಕಾರಣ ಏನು, ಗಣಪತಿ ಹಬ್ಬನ ಏನಕ್ಕೋಸ್ಕರ ಆಚರಣೆ ಮಾಡ್ತಾರೆ ಅಂತ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಕ್ಕೆ, ಸಂಘಟನೆ ಮಾಡಲಿಕ್ಕೆ, ಗುಂಪು ಗುಂಪು ಕುತ್ಕೊಳ್ಳಿಕ್ಕೆ ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾ ಬಂದರು. ಈ ಸ್ವತಂತ್ರದ ಕುರುವೆ ಈ ಗಣಪತಿ ಹಬ್ಬ. ಯಾರಿಗಾದ್ರೂ ಕೇಳ್ಕೋಬಹುದು ಬೇಕಾದ್ರೆ. ಇದನ್ನು ಸಹ ಏನಿವತ್ತು ಸರ್ಕಾರ ಮಾಡ್ತಿರ್ಬೋದು, ವಿರೋಧ ಪಕ್ಷಗಳಾಗಿರ್ಬೋದು, ಜನಗಳಿಗೆ ತಿಳಿ ಹೇಳ್ಬೇಕಾಗಿದೆ. ಗಣಪತಿ ಹಬ್ಬ ಮೋಜು ಮಸ್ತಿಗೆ ಮಾಡ್ತಕ್ಕಂಥದ್ದಲ್ಲ ಇದು. ಇದು ಸ್ವತಂತ್ರದ ಸವಿ ನೆನಪಿಗೋಸ್ಕರ ಮಾಡ್ತಕ್ಕಂಥದ್ದು ಇದು. ಅದರಿಂದ ಈ ಒಬ್ಬರನ್ನ ಒಬ್ಬರು ಕಂಡು ವೈಷಮ್ಯ ಪಡೋದು, ಅಂಗಡಿಗಳಿಗೆ ಬೆಂಕಿ ಇಕ್ಕೋದು, ಅಂಗಡಿಗಳಿಗೆ ಏನಾದರೂ ನಿಮ್ಮ ಅಪ್ಪಂದ್ರೆ ಬಂಡವಾಳ ಹಾಕಿರ್ತಾರ?
ಸಾರ್ವಜನಿಕ ಆಸ್ತಿನ ಹಾನಿ ಮಾಡಲಿಕ್ಕೆ? ಇದು ಎಂಥ ದುರದೃಷ್ಟಕರ ನೋಡಿ. ಗಲಾಟೆ ಆಗ್ಬಿಟ್ರೆ ಅಂಗಡಿಗಳು ಬೆಂಕಿ ಇಡೋದು, ಅಂಗಡಿಗಳು ಲೂಟಿ ಹೊಡೆಯೋದು, ಇದಕ್ಕೋಸ್ಕರ ಈ ಗಲಭೆಗಳು ಸೃಷ್ಟಿ ಮಾಡ್ಕೊಳ್ಳೋದು. ಆದರೆ ಇಂಥ ಗಲಭೆಕೋರರಿಗೆ ಅವ್ರು ಮಾಡಿದಂಥ ಗಲಭೆ ಸಾಬೀತಾದ್ರೆ ಇವ್ರಿಗೆ ಇಂಥವ್ರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಇನ್ನು ಯಾವತ್ತೂ ಇವರು ಈ ಗಲಭೆಗೆ ಎಂಟ್ರಿ ಆಗಬಾರ್ದು. ಅದರಿಂದ ಈ ಗಣಪತಿ ಹಬ್ಬದ ಮಹತ್ವ ಏನು ಅಂತೇಳಿ ರಾಜಕಾರಣಿಗಳು ಅವಿವೇಕಿಗಳಿಗೆ ತಿಳಿ ಹೇಳ್ಬೇಕಾಗಿದೆ. ಇನ್ನು ಮುಂದೆ ಇಂಥ ಅಹಿತಕರ ಘಟನೆಗಳು ನಡೀದಂಗೆ ನೋಡ್ಕೊಳ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿನಾಗಿರುತ್ತೆ. ಕಾನೂನು ಸಹ ಇದ್ರ ಬಗ್ಗೆ ಬಹಳ ಮಹತ್ತರವಾದ ಕಾಳಜಿ ವಹಿಸಬೇಕಾಗಿದೆ. ಇನ್ನು ಮುಂದೆ ಆದ್ರೂ ಈ ಗಣಪತಿ ಹಬ್ಬದ ಮಹತ್ವ ಏನು ಅಂತೇಳಿ ನೀವು ಮಾಡ್ತಿರಲ್ಲ ಭಾಷಣನ, ಅಲ್ಲಿ ಸ್ವಲ್ಪ ಎಲ್ಲರೂ ತಲೆಯಲ್ಲಿ ಹೋಗೋ ಥರ ಹೇಳಿ, ಈ ಗಣಪತಿ ಹಬ್ಬದ ಮಹತ್ವ ಏನು ಅಂತೇಳಿ, ಸ್ವತಂತ್ರ ತಂದುಕೊಡ್ಲಿಕ್ಕೆ ಯಾರು ಮೂಲ ಕಾರಣ ಅಂತೇಳಿ ಎಲ್ಲರಿಗೂ ಕೂಡ ತಿಳಿ ಹೇಳ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದ್ಬಿಟ್ಟು ತಮ್ಮ ಮನಸ್ಸುಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.